ನಮಸ್ಕಾರ, ನಾವು ಕುಲುಮೆಹಟ್ಟಿ ಕ್ಲಸ್ಟರ್ನ ಕುಲುಮೆಹಟ್ಟಿ ಶಾಲೆಯ ಶಿಕ್ಷಕರು. ಇವತ್ತು ನಾವು A1 A11 ಆರ್ಕೆಸ್ಟ್ರಾವನ್ನ ಇಲ್ಲಿ ನಮ್ಮ ಕ್ಲಸ್ಟರ್ ವತಿಯಿಂದ ಆಯೋಜಿಸಿದ್ರು. ತುಂಬಾ ಅದ್ಭುತವಾಗಿತ್ತು ಈ ಒಂದು ಅವ್ರು ನಡೆಸ್ಕೊಂಡಂತ ಪ್ರೋಗ್ರಾಮು. ಅಂದ್ರೆ ಅದು related to school concept, school text book concept ಅಲ್ಲಿ ಇತ್ತು. ಅದ್ರ ಜೊತೆಗೆ ನನ್ಗೆ ಇಷ್ಟ ಆಗಿದೆ ಏನಂದ್ರೆ ತುಂಬಾ ಕ್ರಿಯೇಟಿವ್ ಇತ್ತು. ಮತ್ತೆ ಮಕ್ಕಳಿಗೆ ಏನ್ ಬೇಕೋ, ಹೇಗೆ ಬೇಗ ಮಕ್ಕಳು ಅದನ್ನ ಅರ್ಥೈಸ್ತಾರೋ, ಯಾವ್ದನ್ನ ಬೇಗ ಕ್ಯಾಚ್ ಮಾಡ್ತಾರೋ. ಫಾರ್ ಎಕ್ಸಾಂಪಲ್ ನಾನು ಹೇಳ್ಬೇಕಾದ್ರೆ ಟ್ರೆಂಡಿಂಗ್ ಸಾಂಗ್ಸ್ ನ ಯೂಸ್ ಮಾಡಿದ್ರಿ ನೀವು. ಆಕ್ಚುಲಿ ರೀಸೆಂಟ್ ಟ್ರೆಂಡಿಂಗ್ ಸಾಂಗ್ಸ್ಗೆ ನೀವು ಅದನ್ನ ರಿಮೇಕ್ ಮಾಡ್ಕೊಂಡು ನಿಮ್ಮ ಸಾಹಿತ್ಯವನ್ನ, ನಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿರೋ ಸಾಹಿತ್ಯವನ್ನೇನೆ ಸೊ ಡಿಫ್ರೆಂಟ್ ಆಗಿ ಅದಕ್ಕೆ ಸಿಂಕ್ ಮಾಡ್ಕೊಂಡು ಹೇಳಿದ್ರಿ. ಅದನ್ನ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ಅದು ಯಾವಾಗ ಎಫೆಕ್ಟ್ ಆಗುತ್ತೆ ಅಂದ್ರೆ ನೆಕ್ಸ್ಟ್ ಅವರು ಅದನ್ನೇ ಪ್ರಯತ್ನ ಮಾಡ್ತಾರೆ ಹೋಗಿ ಮನೆಯಲ್ಲಿ ಇನ್ನೊಂದು ಯಾವ್ದೋ ಬೇರೆ ಪಯಮ್ನೋ ಅಥವಾ ಬೇರೆ ಮಗ್ಗಿಗಳನ್ನು ಹೇಳೋದನ್ನ ಅದನ್ನ ಪ್ರಯತ್ನ ಮಾಡ್ತಾರೆ. ಸೊ ಇದರಿಂದ ಮಕ್ಕಳ ಕಲಿಕೆಯಲ್ಲಿ ಆಸಕ್ತಿ ಉಂಟಾಗುವ ಚಾನ್ಸ್ ಇದೆ ಸರ್. ಮತ್ತೆ ಇದನ್ನ ಕಲಿಕೆಯನ್ನು ಸಹ ಉಲ್ಲಾಸದಾಯಕ ಮಾಡ್ಬೋದು ಅನ್ನೋದನ್ನ ನಮ್ಗೆ ಟೀಚರ್ಗೆ ಅರ್ಥ ಮಾಡಿಸ್ರಿ. ಅಂದ್ರೆ ನಾವು ತುಂಬಾ ಇನ್ನೂ ಬೇರೆ ತರ ಯೋಚನೆ ಮಾಡ್ಬೋದು, ಹೊಸ ಹೊಸದಾಗಿ ಹೊಸ ಹೊಸ ರೀತಿಯ ಇನ್ನೋವೇಷನ್ಸ್ ಅಲ್ಲಿ ನಾವು ಅಲ್ಲಿ ಕ್ಲಾಸ್ ರೂಮ್ ಒಳಗಡೆ ಕೊಠಡಿ ನಮ್ಮ ಕ್ಲಾಸ್ ರೂಮ್ ಒಳಗಡೆ ತಗೊಂಡು ಹೋಗೋದು ಅಂತ ಅದನ್ನ ನಾವು ಬರ್ತಾ ಇಲ್ಲ. ಅದನ್ನ ನಾವು ನಮ್ಮ ತರಗತಿ ಕೊಠಡಿಗಳಿಗೆ ತಗೊಂಡು ಹೋದಾಗ ಯಾವ್ದಾದ್ರು ಒಂದು ಕಷ್ಟದಾಯಕವಾದಂತಹ ಒಂದು ಪರಿಕಲ್ಪನೆಯನ್ನ ಉಲ್ಲಾಸದಾಯಕವಾಗಿ ನಾವು ಟೀಚ್ ಮಾಡಿದಾಗ ಬೇಗ ಅರ್ಥ ಆಗುತ್ತೆ ಅಂತ. ಮತ್ತೆ ಅದನ್ನ ಮಕ್ಕಳನ್ನ ಆಸಕ್ತಿ ಕೆರಳಿಸೋ ರೀತಿ ಇತ್ತು. ಯಾಕೆಂದ್ರೆ ಅದ್ರಲ್ಲಿ ನೀವು ಮ್ಯಾಜಿಕ್ ನ ತಂದ್ರಿ ಮ್ಯೂಸಿಕ್ ಜೊತೆಗೆ. ಮ್ಯಾಜಿಕ್ ಮಕ್ಕಳಿಗೆ ಇಷ್ಟ, ಮ್ಯೂಸಿಕ್ ಇಷ್ಟ, ಅವೆರಡರ ಜೊತೆಗೆ ನಮ್ಮ ಒಂದು ಟೆಕ್ಸ್ಟ್ ಬುಕ್ ಕಾನ್ಸೆಪ್ಟ್ ಬ್ಲೆಂಡ್ ಮಾಡಿದ್ರಿ. ಸೊ ಅವಾಗ ಮಗುಗೆ ಅದು ತುಂಬಾ ಅರ್ಥ ಆಗುತ್ತೆ ಅಂತ ನನ್ನ ಒಂದು ಪರ್ಸನಲ್ ಒಪಿನಿಯನ್. ಮತ್ತೆ ಟೀಚರ್ಗೂ ಸಹ ನಾವ್ ಈ ತರ ಯೋಚನೆ ಮಾಡ್ಬೋದಲ್ಲ ಅಂತ ಅನ್ಸುತ್ತೆ ಸರ್. ತುಂಬಾ ಚೆನ್ನಾಗಿತ್ತು. So I am very thankful to you sir for demonstrating this show in ನಮ್ ಕ್ಲಸ್ಟರ್ ಅಲ್ಲಿ. Thank you so much. ತುಂಬಾ ಆಕ್ಟಿವ್ ಆಗಿ ಇದ್ರಿ ನೀವು ಡೆಮಾನ್ಸ್ಟ್ರೇಟ್ ಮಾಡೋರು. ಎಲ್ಲೂ ಸಹ ನೀವು ಇಂಟ್ರೆಸ್ಟ್ ನ ಕಳ್ಕೊಂಡಿಲ್ಲ. ಸೊ ಮತ್ತೆ ನಮ್ಮನ್ನೆಲ್ಲ ಆಕ್ಟಿವ್ ಆಗಿ ಇಟ್ಟಿದ್ರಿ. ಆಕ್ಚುಲಿ ಇವಾಗ ಟೈಮ್ ಆಲ್ರೆಡಿ ಎಲ್ಲ ಹೊರಡೋ ಟೈಮು, ಮಕ್ಳಿಗೆ ಹೊರಡಕ್ಕೆ ಇಷ್ಟ ಇಲ್ಲ. ಅಂದ್ರೆ which means so ನೀವು ತುಂಬಾ ಇಂಟ್ರೆಸ್ಟ್ ಆಗಿ ಮಾಡಿದ್ರಿ ಅಂತ ನನ್ಗನ್ಸ್ತು. Thank you sir, thank you for giving a very good demonstration and thank you once again from the bottom of my heart sir. Thank you.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಮಡಾಪುರದಲ್ಲಿ ನಾವು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಲುಮೆ ಹಟ್ಟಿಯ ಮಕ್ಕಳು. ಕುಣಿತೀವೋ ನಾವು ಕುಣಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ಕುಣಿತೀವಿ. ಕಾರ್ಯಕ್ರಮ ಮುಗೀತು. ಅನ್ಯಥಾ ಭಾವಿಸ್ಬೇಡಿ. ಕುಣಿತೀವೋ ನಾವು ಕುಣಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ನಲಿತೀವಿ, ನಲಿತೀವೋ ನಾವು ಕುಣಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ಕುಣಿತೀವಿ. ಕಾರ್ಯಕ್ರಮ ಇಲ್ಲಿಗೆ ಮುಗೀತು ನೋಡಿ, ಎಲ್ಲರೂ ಕ್ಷಮಿಸಬೇಕು. ಓಕೆ, ಅಲ್ಲಿ ಅವ್ರು ಆಫ್ ಮಾಡಕ್ ಹೇಳ್ತಿದ್ದಾರೆ, ಮುಗೀತಲ್ಲ ಇನ್ನೇನು.
ನನ್ನ ಹೆಸರು ದೀಪಾ ಅಂತ ಹೇಳ್ಬಿಟ್ಟು, ಸಾಯಿಪ್ರ ಶಾಲೆ ಇಮ್ಡಾಪುರ, ಕುಲ್ಮೆಟ್ಟಿ ಕ್ಲಸ್ಟರ್ನಿಂದ. ಈ ಒಂದು ತುಂತುರು ಮಳೆ ಹನಿಯಲ್ಲಿ ಮುಸ್ಸಂಜೆ ಹೊತ್ತಲ್ಲಿ ಈ ಒಂದು ಸುಂದರವಾದಂತಹ ಮನರಂಜಭರಿತವಾದಂತಹ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದೀರಾ. ಆಮೇಲೆ ನಮಗೂ ಸಹ ಯಾವ ರೀತಿ ತರಗತಿ ಕೋಣೆಯಲ್ಲಿ ಕ್ರಿಯೇಟಿವಿಟಿ ಆಗಿ ಈ ಒಂದು ಕಲಿಕೆಯನ್ನ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅನ್ನೋದು ಕೂಡ ಇದರಿಂದ ನಾವು ತಿಳ್ಕೊಂಡ್ವಿ. ಜೊತೆಗೆ ಈಗ ಟ್ರೆಂಡಿಂಗ್ ಸಾಂಗ್ಗಳ ಮೂಲಕ ನಾವು ತರಗತಿ ಕೋಣೆಯಲ್ಲಿ ಪದ್ಯವನ್ನು ಹೇಳ್ಕೊಡ್ಬೇಕಪ್ಪ ಅಂದ್ರೆ ಒಂದು 10 ಸಲ ಹೇಳಿದ್ರು ಅವ್ರ ತಲೆಯೊಳಗೆ ಹೋಗಲ್ಲ. ಅದನ್ನೇ ನಾವು ಈ ಟ್ರೆಂಡಿಂಗ್ ಸಾಂಗ್ಗಳ ಮೂಲಕ ನಾವು ಪದವನ್ನು ಅಳವಡಿಸಿದ್ರೆ ಮಕ್ಕಳು ಬಹಳ ಬೇಗ ಕಲಿತಾರೆ ಅನ್ನೋದು ನಾವು ತಿಳ್ಕೊಂಡ್ವಿ. ಇವತ್ತು ಬರೀ ಮಕ್ಕಳಷ್ಟೇ ಅಲ್ಲ, ನಮಗೂ ಸಹ ಬಹಳಷ್ಟು ಆಸಕ್ತಿಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ನೋಡಿದ್ವಿ. ಮತ್ತೆ ಮಕ್ಕಳು ಕೂಡ ಬಹಳಷ್ಟು ಆಸಕ್ತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಿದ್ರು. ಮತ್ತೆ ಮ್ಯೂಸಿಕ್ ಮತ್ತೆ ಮ್ಯಾಜಿಕ್ ಮೂಲಕ ಬಹಳಷ್ಟು ತುಂಬಾ ಅದ್ಭುತವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ರಿ. ನಮ್ಮ ಒಂದು ಈ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸಲಹೆಗಳನ್ನ ಕೊಟ್ರಿ. ಆಮೇಲೆ ಸರ್ ಬಹಳ ಆಕ್ಟಿವ್ ಆಗಿ ಈ ಒಂದು ತಮ್ಮ ಅಭಿನಯದ ಮೂಲಕ, ತಮ್ಮ ಗೀತೆಗಳ ಮೂಲಕ ನಮ್ಮ ತರಗತಿ ಕೋಣೆಗೆ ಸಂಬಂಧಪಟ್ಟಂತಹ ವಿಷಯಗಳನ್ನ ಅವರು ಮಕ್ಕಳಿಗೆ ತಿಳಿಸ್ಕೊಟ್ರು. ತುಂಬಾ ತುಂಬಾ ಧನ್ಯವಾದಗಳು ಸರ್. ಮತ್ತೆ ನನ್ನ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿಕ್ಕೆ ನೀವು ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೂ ಸಹ ಎಲ್ರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಎಲ್ಲರಿಗೂ ಸಾಯಂಕಾಲದ ಶುಭಾಶಯಗಳು. ಈಗ ಈ ಒಂದು ಲೋಕಲ್ ಗ್ರೂಪ್ಸ್ ಇಂದ ಆಯೋಜನೆ ಮಾಡಿರ್ತಕ್ಕಂತಹ ಈ ಒಂದು ಮ್ಯಾಜಿಕ್ ಕಾರ್ಯಕ್ರಮ ಬಹಳ ಅದ್ಭುತವಾಗಿತ್ತು. ಮಕ್ಕಳಿಗೆ ಪಠ್ಯದ ಜೊತೆಯಲ್ಲಿ ಸಹಪಠ್ಯ ಚಟುವಟಿಕೆಗಳ ಮೂಲಕ ಯಾವ ರೀತಿ ನಾವು ಕಲಿಸ್ಬೋದು ಅಂತಕ್ಕಂತಹ ಒಂದು ವಿಷಯವನ್ನ ಚಟುವಟಿಕೆ ಆಧಾರಿತವಾಗಿತ್ತು. ಅದರ ಜೊತೆಗೇನೆ ಕನ್ನಡ ಪದ್ಯಗಳಾಗಿರ್ಬೋದು, ಪ್ರತಿ ಎಲ್ಲಾ ವಿಷಯಗಳನ್ನು ಕೂಡ ಮಕ್ಕಳಿಗೆ ಚಟುವಟಿಕೆಗಳು ಮತ್ತು ಅವರು ಎಲ್ಲರೂ ಸಹ ತಮ್ಮ ಗಮನವನ್ನ ಕೇಂದ್ರೀಕರಿಸಿ ಕುತೂಹಲದಿಂದ ಮುಂದೆ ಇನ್ನು ಯಾವ ರೀತಿ ಆಗುತ್ತೆ ಅಂತಕ್ಕಂತ ಆಸಕ್ತಿ ಎಲ್ಲಾ ಮಕ್ಕಳಲ್ಲಿ ಕೆರಳಿಸ್ತಕ್ಕಂತಹ ಒಂದು ಅದ್ಭುತ ಇದು ಕಾರ್ಯಕ್ರಮವಾಗಿತ್ತು. ಇದೇ ರೀತಿ ನಾವು ಸಹ ತರಗತಿ ಕೋಣೆಯಲ್ಲಿ ಮಕ್ಕಳಿಗೆ ಒಂದು ಉಪಯುಕ್ತವಾದ ರೀತಿಯಲ್ಲಿ ಕಲಿಕೆಗೆ ಬಳಸ್ಕೊಳ್ಳಿಕ್ಕೂ ಕೂಡ ಸಹಾಯಕವಾಯಿತು. ಅದ್ರ ಜೊತೆಗೆ ಈ ಒಂದು ಮ್ಯಾಜಿಕ್ ಕಾರ್ಯಕ್ರಮ ನಾವು ನೋಡ್ತಾ ಇದ್ದಾಗೇನೆ ಈ ಒಂದು ತಂತ್ರಗಳನ್ನು ಉಪಯೋಗಿಸಿ ನಮ್ಮ ಮನಸ್ಸನ್ನ, ನಮ್ಮ ಗಮನವನ್ನ ಬೇರೆ ಕಡೆಗೆ ಕೇಂದ್ರೀಕರಿಸ್ತಕ್ಕಂಥದ್ದ ವಿಷಯವನ್ನು ಕೂಡ ಇದು ಒಳಗೊಂಡಿತ್ತು. ಒಟ್ಟಾರೆಯಾಗಿ ಮಕ್ಕಳಿಗೆ ಎಲ್ಲಾ ರೀತಿಯ ಮನೋರಂಜನೆ ಹಾಗೂ ಶಿಕ್ಷಕರಿಗೂ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವಾಗಿತ್ತು. ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಎಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.